ಸಿಂಹೋಖಿಲಾಜ್ಞಾನಮತಧ್ವಾಂತದಿವಾಕರಃ ಜಯತ್ಯಮಿತಸಜ್ಞಾನಸುಖಶಕ್ತಿಪಯೋನಿಧಿಃ ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ. ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಂ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನ್ ಅಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಶ್ಚ. ನಮೋಮಸ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಭೈಷ್ಮೀ ಮಧ್ವಾದಿಪೂಜ್ಯಂ ರಘುಪತಿಗಿರಿಪೌ ವ್ಯಾಸಸಿಂಹಾಶ್ವವಕ್ತ್ರಂ ಭಕ್ತ್ಯಾ ಲಕ್ಷ್ಮೀಂ ವಿರಿಂಚಿಂ ಗುರುವರಪವನಂ ಶಾರದೇಂದ್ರೇಶಪುತ್ರಾನ್ ಸತ್ಯಾರ್ಯಾನ್ ಶ್ರೀಹೃಷೀಕೇಶ್ವರವರಸಹಿತಾನ್ ಪದ್ಮನಾಭಾನ್ ಜಯಾರ್ಯಾನ್ ವಂದೇ ಶ್ರೀಪಾದರಾಜಪ್ರಹಯಘರಘುಪಧ್ಯಾನವಿದ್ವತ್ಪ್ರಿಯಾಂಶ್ಚ. ಸತ್ಯನಾಥಂ ಗುರುಂ ನೌಮಿ ಸತ್ಯವೀರಂಚ ವೀರದಂ ಸತ್ಯಧೀರಮುನಿಂ ವಂದೇ ಸತ್ಯಧ್ಯಾನಂ ಯತೀಶ್ವರಂ. ಧ್ಯಾನತೀರ್ಥಕೃಪಾಪಾತ್ರಂ ವಾದಿಸಿಂಹಂ ಬುಧಪ್ರಿಯಂ ಸುವರ್ಣರಥಸಚ್ಛಾಸ್ತ್ರವ್ಯಕ್ತಕೃಷ್ಣಂ ಭಜೇ ನಿಶಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೊರೆ ಹೊಕ್ಕವರ ಕಾವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು ದುರಿತಗಳೆಲ್ಲ ತರಿದು ಸಿರಿ ಪುರಂದರ ವಿಠಲಯಂಬನ್ನು ಪೊರೆದು ದಾಸನ್ನ ಮಾಡಿಕೋಯನ್ನ. ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ್ನ ಮಾಡಿಕೋಯನ್ನ, ದಾಸನ್ನ ಮಾಡಿಕೋಯನ್ನ, ದಾಸನ್ನ ಮಾಡಿಕೋಯನ್ನ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದೆಮಗೆ ಮಂಗಳವ. ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತು ಶ್ರೀಮದಾಚಾರ್ಯರ ಸತ್ಸಿದ್ಧಾಂತವನ್ನು ಸ್ಥಾಪನೆ ಮಾಡುವುದಕ್ಕೆ ವಿಶೇಷವಾಗಿ ಶ್ರೀಮದ್ ಟೀಕಾಕೃತ್ಪಾದರ, ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರ ಎಲ್ಲ ಟಿಪ್ಪಣಿಕಾರರ ಸೇವೆಯನ್ನು ಮಾಡುವುದಕ್ಕಾಗಿ ಈ ಪವಿತ್ರವಾದ ಭಾರತಾವನಿಯಲ್ಲಿ ಅವತರಿಸಿ ನಮ್ಮ ಗುರುಗಳಿಗೆ ಅಚ್ಚುಮೆಚ್ಚಿನ ಪ್ರಿಯ ಶಿಷ್ಯರಾಗಿ, ಪ್ರತಿಬಿಂಬರಾಗಿ ಸರ್ವತೋಮುಖ ವ್ಯಕ್ತಿತ್ವವನ್ನು, ವಿಭೂತಿ ರೂಪವನ್ನು ತೋರಿಸಿದಂಥ ಮಹಾನುಭಾವರಾದ ಶ್ರೀ ಪೇಜಾವರ ಮಠದ ಅಧೋಕ್ಷಜ ತೀರ್ಥರ ಭವ್ಯ ಪರಂಪರೆ, ಶ್ರೀಮದಾಚಾರ್ಯರ ಮೂಲ ಮಹಾಸಂಸ್ಥಾನ ಪೇಜಾವರ ಮಠದ ಅಧೋಕ್ಷಜ ತೀರ್ಥರ ಪರಂಪರೆ, ವಿಜಯಧ್ವಜ ತೀರ್ಥರ ಪರಂಪರೆಯಲ್ಲಿ ವಿರಾಜಮಾನರಾದ ನಮ್ಮೆಲ್ಲರ ಪ್ರತಿಯೊಬ್ಬ ಭಕ್ತರ ಆಸ್ತಿಕ ಬಂಧುಗಳ ಕಣ್ಮಣಿಯಾದಂತಹ ಪ್ರಾತಸ್ಮರಣೀಯರಾದ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರ ಆರಾಧನೆ ಪರ್ವಕಾಲದ ಶುಭಾಶಯಗಳನ್ನು ಕೋರುತ್ತಾ, ವಿಭೂತಿ ಪುರುಷರು ಅನ್ನುವುದರ ಬಗ್ಗೆ ನಾವು ಇತಿಹಾಸವನ್ನು ಕೇಳ್ತೇವೆ, ಪುರಾಣಗಳಲ್ಲಿ, ಸಾಹಿತ್ಯಗಳಲ್ಲಿ ಕೇಳ್ತೇವೆ. ಅದನ್ನು ಪ್ರತ್ಯಕ್ಷವಾಗಿ ನೋಡಬಹುದು ಅನ್ನೋದಿದ್ದರೆ ನಾವೆಲ್ಲರೂ ಕೂಡ ಒಂದು ದೃಷ್ಟಾಂತವಾಗಿ ನೋಡಬಹುದಾದ ವ್ಯಕ್ತಿತ್ವ ಅದು ನಮ್ಮ ಗುರುಗಳು ಮತ್ತು ಶ್ರೀ ಪೇಜಾವರ ಶ್ರೀಪಾದರು. ಭಗವಂತನ ವಿಭೂತಿ ವಿಶೇಷವಾಗಿದ್ದು ಅಸಾಧಾರಣವಾದಂತಹ ಒಂದು ಶಕ್ತಿಯನ್ನು ವ್ಯಕ್ತಪಡಿಸಿದರು. ಕೇವಲ ಶಕ್ತಿ ವ್ಯಕ್ತಪಡಿಸಿದ್ದಲ್ಲ, ಪ್ರದರ್ಶಿಸಿದ್ದಲ್ಲ, ಸಾಧನೆ ಕೂಡ ಹಾಗೇ ಇತ್ತು. ಅಂಥ ಭಗವದ್ವಿಭೂತಿ ರೂಪರಾದ ಶ್ರೀ ಪೇಜಾವರ ಸ್ವಾಮಿಗಳನ್ನು, ವಿಶ್ವೇಶತೀರ್ಥ ಶ್ರೀಪಾದರನ್ನು ಪ್ರಾರ್ಥಿಸಿ ಅವರನ್ನು ಪ್ರಣಮಿಸಿ ಯಥಾಶಕ್ತಿ ಯಥಾಮತಿಯಾಗಿ ಶ್ರೀ ಜಗನ್ನಾಥದಾಸರ ಹರಿಕಥಾಮೃತಸಾರದ ಚಿಂತನೆಗೆ ಪ್ರವರ್ತನಾಗ್ತೇನೆ. ಈ ವಿಧದಿ ಸರ್ವತ್ರ ಲಕುಮಿ ಭೂವನಿತೆಯರಡಗೂಡಿ ಭೂವನಿತೆಯರ ಗೂಡಿ ತನ್ನ ಕಳಾವಿಶೇಷಗಳೆಲ್ಲ ಕಡೆಯಲ್ಲಿ ತುಂಬಿ ಸೇವ್ಯತಮ ಸೇವಕನು ತಾನೆನಿಸಿ ಮಾಯಾ ದೇವಿ ರಮಣ ಪ್ರವಿಷ್ಟ ರೂಪಕ ಸೇವ್ಯ ಮಾಳ್ಪ ಶರಣ್ಯ ಶಾಶ್ವತ ಕರುಣಿ ಕಮಲಾಕ್ಷ. ಈ ವಿಧದಿ ಸರ್ವತ್ರ ಲಕುಮೀ ಭೂವನಿತೆಯರ ಗೂಡಿ ತನ್ನ ಕಲಾವಿಶೇಷಗಳೆಲ್ಲ ತನ್ನ ಕಲಾವಿಶೇಷಗಳ ಎಲ್ಲ ಕಡೆಯಲ್ಲಿ ತುಂಬಿ ಸೇವ್ಯತಮ ಸೇವಕನು ತಾನೆನಿಸಿ ಮಾಯಾದೇವಿ ರಮಣ ಪ್ರವಿಷ್ಟ ರೂಪಕ ಸೇವ್ಯ ಮಾಳ್ಪ ಶರಣ್ಯ ಶಾಶ್ವತ ಕರುಣಿ ಕಮಲಾಕ್ಷ. ದೇವರ ಸರ್ವತ್ರ ವ್ಯಾಪ್ತಿಯನ್ನು ನಿರೂಪಣೆ ಮಾಡ್ತಾ ಎಲ್ಲರಿಗೂ ಬಿಂಬನಾಗಿದ್ದಾನ ದೇವರು ಅಂತ ಹೇಳ್ತಾ ಬಂದಿದ್ದಾರೆ. ಬಿಂಬನಾದ ದೇವರನ್ನು ಹೇಗೆ ಭಾವಿಸಬೇಕು ಅಂತ ತಿಳಿಸಿಕೊಡ್ತಾ ಯಾರ್ಯಾರ ಸಾಧನೆ ಹೇಗಿದೆಯೋ ಅದಕ್ಕೆ ತಕ್ಕ ಫಲವನ್ನು ಕೊಡುವುದು ಅವನ ಸ್ವಭಾವ, ಜೊತೆಯಲ್ಲಿದ್ದು ಅನುಗ್ರಹಿಸ್ತಾನೆ ಅಂತ ಹೇಳ್ತಾ ಬಂದರು. ಈಗ ಈ ಸಂಧಿಯ ಉಪಸಂಹಾರ ಘಟ್ಟದಲ್ಲಿದ್ದಾರೆ ಶ್ರೀ ಜಗನ್ನಾಥದಾಸರು. ಈ ವಿಧಧಿ ಸರ್ವತ್ರ, ಈ ವಿಧದಿ ಅಂದರೆ ಪೂರ್ವೋಕ್ತವಾದ ಕ್ರಮದಲ್ಲಿ ಪ್ರತಿಯೊಂದು ಜಾಗದಲ್ಲೂ ಪ್ರತಿಯೊಂದು ವಸ್ತುವಲ್ಲೂ ಪ್ರತಿಯೊಂದು ವ್ಯಕ್ತಿಯಲ್ಲೂ ಅಂತರ್ಯಾಮಿಯಾಗಿರುವವನು ಭಗವಂತ. ಅವನು ತಾನು ಮಾತ್ರ ಇರುವುದಿಲ್ಲ. ಲಕುಮೀ ಭೂವನಿತೆಯರ ಗೂಡಿ, ಅವನು ಯಾರು? ಮಾಯಾದೇವಿ ರಮಣ ಅಂತ ಹೇಳಿದ್ದಾರೆ. ಮಾಯಾದೇವಿ ರಮಣ ಅಂದರೆ ಲಕ್ಷ್ಮೀದೇವಿಯರ ಒಂದು ರೂಪ ಮಾಯಾ, ಅವರ ಗಂಡನಾದ ರಮಣನಾದ ರೂಪ ಅಂತಂದರೆ ವಾಸುದೇವ. ವಾಸುದೇವ ರೂಪಿ ಭಗವಂತನು ಲಕ್ಷ್ಮೀ ಭೂವನಿತೆಯರ ಗೂಡಿ, ಶ್ರೀದೇವಿಯರ ಮತ್ತು ಭೂದೇವಿಯರ ಜೊತೆಗೆ ಇರ್ತಾನೆ ದೇವರು.
ವಾಸುದೇವನು ತನ್ನ ಹೆಂಡತಿಯ ಲಕ್ಷ್ಮೀದೇವಿಯರ ಶ್ರೀಭೂ ಎನ್ನುವಂಥ ರೂಪಗಳಿಂದ ಕೂಡಿಕೊಂಡು ಕನ್ ತನ್ನ ಕಲಾ ವಿಶೇಷ ವಿಶೇಷಗಳ ತನ್ನ ಕಲಾ ವಿಶೇಷಗಳು ಅಂದರೆ ರೂಪ ವಿಶೇಷ ಅಂತ ಅರ್ಥ. ರೂಪಗಳನ್ನು ಕಲಾ ಅಂತ ಕರೀತಾರೆ. ಕಲಾ ಅಂತಂದ್ರೆ ಯಾಕೆ ಕರೀತಾರೆ ಅಂದರೆ ಸುಖವನ್ನು ಕೊಡುವಂಥದ್ದು. ಕಂ ಸುಖಂ ಲಾತಿ ಇತಿ ಕಲಾ, ಸುಖವನ್ನು ಕೊಡುವುದು. ದೇವರ ಒಂದು ರೂಪ ಒಂದು ಕಡೆಯಲ್ಲಿದ್ದರೆ ಆ ಪ್ರಾಂತದ ಎಲ್ಲರಿಗೂ ಸುಖವನ್ನು ಕೊಡುವಂಥದ್ದು, ಹಾಗಾಗಿ ಕಲೆ ಅಂತ ಕರೀತಾರೆ. ಅಂತಹ ಕಲಾ ವಿಶೇಷಗಳನ್ನು, ಭಗವದ್ ರೂಪಗಳನ್ನು, ವಿಶೇಷಗಳನ್ನು ಎಲ್ಲ ಕಡೆ ತುಂಬಿ ಪ್ರತಿಯೊಂದು ಜಾಗದ ತುಂಬಿಟ್ಟಿದ್ದಾನೆ. ಯಾವುದನ್ನೆಲ್ಲ ನೋಡ್ತೇವೋ ಅಲ್ಲೆಲ್ಲ ಭಗವಂತ ತುಂಬಿಟ್ಟಿದ್ದಾನೆ ತನ್ನ ರೂಪಗಳನ್ನು. ಅವನು ಎಲ್ಲ ಕಡೆ ತುಂಬಿಟ್ಟದ್ದರಿಂದ ಏನಾಯಿತು? ಸೇವ್ಯತಮ ಸೇವಕನು ತಾನೆನೆಸಿ. ಪ್ರತಿಯೊಂದು ವಸ್ತುವು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸೇವೆಗೆ ಯೋಗ್ಯವಾದದ್ದು, ಸೇವೆಗೆ ಅರ್ಹವಾದದ್ದು, ಅಂದರೆ ಸೇವೆಗೆ ಮಾಡಲಿಕ್ಕೆ ಉಪಯೋಗ ಆಗುವಂಥದ್ದು, ಉಪಯುಕ್ತವಾಗಿರುವಂಥದ್ದು. ಇನ್ನು ಜನರು, ವ್ಯಕ್ತಿಗಳು ಸೇವೆಯನ್ನು ಮಾಡತಕ್ಕಂಥವರು ಎಲ್ಲರೂ ಸೇವೆಯನ್ನು ಮಾಡ್ತಾರೆ. ಯಾರಿಗೆ? ಎಲ್ಲರೂ ಸೇವೆ ಮಾಡ್ತಾರೆ ತಮ್ಮ ತಮ್ಮವರಿಗೆ ಮಾತ್ರ. ಎಲ್ಲರಿಗೂ ಎಲ್ಲರೂ ಸೇವೆ ಮಾಡಲಿಕ್ಕೆ ಅವಕಾಶಗಳಿಲ್ಲ, ಮಾಡುವುದೂ ಇಲ್ಲ. ಎಲ್ಲರೂ ಎಲ್ಲವನ್ನ ಸೇವಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಜಗತ್ತಲ್ಲಿ ಯಾರ್ಯಾರು ಸೇವಕರು ಅಂತಿದ್ದಾರೋ ಅವರೆಲ್ಲರೂ ಯಾರಿಗೇ ಸೇವೆ ಮಾಡಲಿ, ಯಾರದ್ದೇ ಸೇವಕರಾಗಲಿ, ಅವರವರ ಯೋಗ್ಯತೆಗೆ ಸ್ಥಾನಕ್ಕೆ ತಕ್ಕಂತೆ ಅವರವರು ತಮ್ಮ ತಮ್ಮ ಸೇವೆಯನ್ನು ಮಾಡಬೇಕಾದ್ರೆ ಒಳಗೆ ಯಾರಿರಬೇಕು? ಮಾಯಾರೂಪಿ, ಮಾಯಾ ರಮಣನಾದಂಥ ಮಾಯಾರೂಪಿಣಿ ಲಕ್ಷ್ಮೀದೇವಿಗೆ ರಮಣನಾದಂಥ ವಾಸುದೇವ ಇರಬೇಕು. ಅವನು ಸೇವಕನಾಗಿ ಒಳಗಿದ್ದರೆ ಎಲ್ಲರೂ ಸೇವಕರಾಗ್ತಾರೆ. ಎಲ್ಲರೂ ಸೇವಕರಾಗಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಸೇವಕರು, ಕೆಲವರು ಸೇವ್ಯರಾಗ್ತಾರೆ. ಸೇವೆಯನ್ನು ಸ್ವೀಕಾರ ಮಾಡುವವರು ಸೇವ್ಯರು, ಸೇವೆ ಮಾಡುವವರು ಸೇವಕರು. ಸೇವಕರ ಒಳಗಿರುವ ದೇವರು ಸೇವ್ಯರಾದಂಥ ಜೀವರ ಒಳಗೂ ದೇವತೆಗಳ ಒಳಗೂ ಇರ್ತಾರೆ. ಅಂದರೆ ಯಾರು ಸೇವ್ಯರು ಅಂತಾಗಿದ್ದಾರೋ ಅವರ ಒಳಗೆ ತಾನಿದ್ದು ಆ ಸೇವೆಯನ್ನು ಸ್ವೀಕಾರ ಮಾಡ್ತಾನೆ. ಹಾಗಾದರೆ ಸೇವೆ ಯಾರು ಮಾಡುವುದು? ಸೇವಕರ ಒಳಗಿದ್ದ ದೇವರು. ಸೇವೆಯನ್ನು ಯಾರು ಸ್ವೀಕಾರ ಮಾಡ್ತಾರೆ? ಸೇವ್ಯರಾದವರೊಳಗಿರುವ ದೇವರು. ಹಾಗಾದರೆ ಸೇವಕನು ಅವನೇ, ಸೇವ್ಯನು ಅವನೇ. ಇದನ್ನೇ ಗುರು ಶ್ರೀಶ ವಿಠಲದಾಸರು ಕೇಳಿದ್ದು ರಾಯರನ್ನ, ಬಾರೋ ಗುರು ರಾಘವೇಂದ್ರ ಅಂತ ಪದ್ಯದಲ್ಲಿ ಸೇವ್ಯ ಸೇವಕ ಭಾವವೀಯುತ ಅಂತ ಹೇಳ್ತಾರೆ. ಸೇವ್ಯ ಸೇವಕ ಭಾವ ಅಂತಂದರೆ ದೇವರೇ ಸೇವಕ, ದೇವರೇ ಸೇವ್ಯ. ನಾವೆಲ್ಲರೂ ಸೇವಕರು ಅಂತ ಅಂದ್ಕೊಳ್ತೇವೆ, ಆದರೆ ನಾವು ಸೇವಕರಲ್ಲ. ಸೇವಕನಾಗಿ ದೇವರು ನಮ್ಮಲ್ಲಿದ್ದು ಸೇವೆಯನ್ನು ಮಾಡುವುದರಿಂದ ನಾವು ಸೇವಕರಷ್ಟೇ. ಅವನು ಸೇವಕ ರೂಪದಲ್ಲಿ ನಮ್ಮಲ್ಲಿ ಬಂದಿಲ್ಲ ಅಂದರೆ ನಾವು ಸೇವೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಹೀಗಾಗಿ ನಮ್ಮ ಒಳಗೆ ಅವನೇ ಸೇವಕನಾಗಿದ್ದು ನಮ್ಮಿಂದ ಸೇವೆ ಆಗುವಂತೆ ಮಾಡ್ತಾನೆ.
ಹಾಗಾದ್ರೆ ನಾವು ಯಾರ ಸೇವೆಯನ್ನು ಮಾಡ್ತೇವೋ? ತಂದೆ, ತಾಯಿ, ಗುರು, ಹಿರಿಯರು, ಅನೇಕ ರೀತಿಯ ದೇವತೆಗಳು, ಭಗವಂತ, ಲಕ್ಷ್ಮೀದೇವಿ ಎಲ್ಲರೂ ಸೇವೆಯನ್ನು ಮಾಡ್ತೇವೆ ನಾವು. ಆದರೆ ಯಾರ ಸೇವೆಯನ್ನು ಮಾಡ್ತೇವೋ ಅಂಥ ಸೇವೆಯನ್ನು ಸ್ವೀಕಾರ ಮಾಡುವ ವ್ಯಕ್ತಿಗಳ ಒಳಗೂ ಭಗವಂತ ಇರ್ತಾನೆ. ಅವನಿದ್ದಾಗ ಮಾತ್ರ ಸೇವ್ಯರಾಗ್ತಾರೆ. ಹೀಗಾಗಿ ಸೇವ್ಯತಮ ಅಂತಂದ್ರವರು ಅಂದರೆ ಪ್ರತಿಯೊಬ್ಬ ದೇವತೆಯೂ ಎಲ್ಲರಿಂದ ಸೇವ್ಯರು, ಅವರ ಮೇಲೆ ಮುಖ್ಯ ಪ್ರಾಣದೇವರು ಸೇವ್ಯತರರು, ಅವರ ಮೇಲೆ ಇರುವ ಭಗವಂತ ಸೇವ್ಯತಮ. ಪ್ರಾಣದೇವರು ಲಕ್ಷ್ಮಿಯನ್ನು ಆರಂಭಿಸಿಕೊಂಡು ಪ್ರತಿಯೊಬ್ಬರು ಸೇವೆಯನ್ನು ಮಾಡ್ತಾರೆ. ಹೀಗಾಗಿ ಸೇವ್ಯತಮನಾಗಿ ಸೇವಕನಾಗಿ ತಾನಿದ್ದು ಎಲ್ಲರಿಂದ ಸೇವೆಯನ್ನು ಸ್ವೀಕಾರ ಮಾಡ್ತಾನೆ, ಎಲ್ಲರಿಂದ ಸೇವೆಯನ್ನು ಮಾಡಿಸ್ತಾನೆ. ಅಲ್ಲಿ ಹೇಳುವಾಗ ಸೇವೆ ಮಾಡ್ಪ, ತಾನೇ ಸೇವಕನಾಗಿ ತಾನೇ ಸೇವ್ಯನಾಗಿ ಸೇವೆಯನ್ನ ಮಾಡ್ತಾನೆ, ಸೇವೆಯನ್ನು ಸ್ವೀಕಾರ ಮಾಡ್ತಾನೆ. ಯಾರವನು? ಶರಣ್ಯ ಶಾಶ್ವತ ಕರುಣಿ ಕಮಲಾಕ್ಷ. ತಾನೇ ತನ್ನ ಸೇವೆಯನ್ನು ಮಾಡ್ತಾನೆ. ಇದೊಂದು ವಿಚಿತ್ರ ಅನಿಸುತ್ತೆ ನಮಗೆ. ಸಾಮಾನ್ಯವಾಗಿ ಸೇವೆ ಸೇವಕರು ಅಂತಂದ್ರೆ ಬೇರೆ ಬೇರೆ ಆಗಿರಬೇಕು. ಸೇವಕನೊಬ್ಬನಿದ್ದಾಗ ಸೇವೆಯನ್ನು ಸ್ವೀಕರಿಸುವ ಸೇವೆನಾಗೋದು ಬೇರೆ ಇರ್ತಾನೆ, ತನಗೆ ತಾನೇ ಸೇವೆ ಮಾಡಲಿಕ್ಕೆ ಅವಕಾಶಗಳಿಲ್ಲ. ಆದರೆ ದೇವರ ವಿಷಯದಲ್ಲಿ ಅದು ಅಸಂಭಾವಿತ ಅಲ್ಲ, ಯಾಕೆಂದರೆ ಅವನ ಸ್ವಭಾವನೆ ಹಾಗೆ. ನಾವು ನಿತ್ಯ ಪೂಜೆ ಮಾಡುವಾಗ ಹೇಳುವುದುಂಟು, ನರತೆ ತ್ವಕ್ರಿಯತೆ ಕಿಂಚನಾರೆ ಅಂತ, ನಿಶುಸೀದ ಗಣಪತೆ ಅಂತ ಹೇಳುವಾಗ ವಿಚಿತ್ರವಾದ ಪೂಜೆ ಇದು. ನರತೆ ತ್ವತ್ಕ್ರಿಯತೆ ಕಿಂಚನಾರೆ, ನೀನಿಲ್ಲದೆ ಇಲ್ಲಿ ಯಾವ ಪೂಜೆ ಕೂಡ ನಡೆಯುವುದಿಲ್ಲ, ಯಾವುದು ನಡೆಯುವುದಿಲ್ಲ. ಹಾಗಾಗಿ ಪ್ರತಿಯೊಂದು ವ್ಯವಸ್ಥೆಯು ಕೂಡ ನಿನ್ನಿಂದಲೇ ಆಗಿರೋದು, ನೀನಿಲ್ಲದೆ ಆಗೋದಿಲ್ಲ. ಹಾಗಾದರೆ ಸೇವೆ ಮಾಡುವ ವ್ಯಕ್ತಿಯ ಒಳಗಿರುವುದು ಅವನೇ, ಆದ್ದರಿಂದ ಅವನು ಸೇವಕ. ಸೇವೆಯನ್ನು ಸ್ವೀಕರಿಸುವಂತಹ ದೇವತೆಗಳೋ, ಗುರುಗಳೋ, ಋಷಿಗಳೋ, ಹಿರಿಯರೋ, ಅವರ ಒಳಗಿರುವ ಮುಖ್ಯ ಪ್ರಾಣದೇವರು ಅವರ ಒಳಗೆ ಇವನಿದ್ದಾನೆ. ಹೀಗಾಗಿ ಸೇವ್ಯತಮ. ತಾನು ಸೇವ್ಯ ಸೇವಕನಾಗಿದ್ದುಕೊಂಡು ಸೇವೆಯನ್ನು ಸ್ವೀಕಾರ ಮಾಡ್ತಾನೆ, ಸೇವೆಯನ್ನು ಮಾಡ್ತಾನೆ. ಇಂಥ ದೇವರು ಶಾಶ್ವತ ಕರುಣಿ. ಕರುಣಿ ಇವನು. ಹೌದು, ಯಾಕೆ ಕರುಣಿ ಅಂತ ಹೇಳಿದ್ರು ಅಂದರೆ, ಇವತ್ತು ನಾನು ನನ್ನ ಫಲವನ್ನು ಪಡೀಬೇಕು, ಫಲ ಪಡೀಬೇಕಾದರೆ ಸೇವೆ ಮಾಡಬೇಕು. ನಾನು ಸೇವೆ ಮಾಡಲಿಕ್ಕೆ ಪ್ರವೃತ್ತನಾಗಲಿಲ್ಲ, ಆವಾಗ ದೇವರೇ ನನ್ನಲ್ಲಿ ನಿಂತುಕೊಂಡು ಸೇವೆಯನ್ನು ಮಾಡಿಸಿ ಫಲವನ್ನು ಕೊಟ್ಟು ಬಿಡ್ತಾನೆ. ಹಾಗಾದರೆ ನನ್ನ ಫಲವನ್ನು ನಾನು ಪಡೆಯುವುದಕ್ಕೆ ದೇವರ ಸೇವೆ, ಗುರುಗಳ ಸೇವೆ ಮಾಡಲಿಕ್ಕೆ ಪ್ರಚೋದಕರಾಗಿದ್ಯಾರು? ದೇವರೇ. ಹೀಗಾಗಿ ಅವನು ಕರುಣಿ. ಯಾಕೆಂದರೆ ನಾನು ಪ್ರವೃತ್ತಿಯನ್ನು ಮಾಡದಿದ್ದರೂ ನನ್ನಿಂದ ಪ್ರವೃತ್ತಿ ಆಗುವಂತೆ ಮಾಡಿ ಫಲವನ್ನು ಕೊಡಿಸಿದ್ದರಿಂದ.
ಯಾರಿಗೆ ಬೇಕಾಗಿದೆ ಇದು? ಏನಾದರೂ ಮಾಡ್ಕೊಂಡು ಬಿಡುವುದಾಗಿತ್ತು, ಬಿಡಲಿಲ್ಲ ದೇವರು, ಬಿಡುವುದಿಲ್ಲ. ಅನಂತ ಜೀವರಾಶಿಗಳನ್ನು ಹೀಗೆ ಪ್ರೇರಣೆ ಮಾಡ್ತಾನೆ. ಹೀಗಾಗಿ ಸೇವೆ ಮಾಡ್ಪ ಶರಣ್ಯ ಶಾಶ್ವತ ಕರುಣಿ, ಅವನು ಶರಣಾಗತರಾದವರಿಗೆ ಆಶ್ರಯ ಕೊಡುವವನು, ಶಾಶ್ವತನಾದವನು, ಕರುಣಿ. ಈ ಕಾರಣಕ್ಕೆ ನನ್ನ ಫಲವನ್ನು ನಾನು ಪಡೆಯುವುದಕ್ಕೆ, ನಾನು ಸಾಧನೆ ಮಾಡುವುದಕ್ಕೆ ಅವನು ನನಗೆ ಸೇವಕನಾಗಿ ನನ್ನ ಒಳಗೆ ಇದ್ದಾನೆ. ನನ್ನ ಒಳಗೆ ಇದ್ದು ಸೇವಕನಾಗಿದ್ದದ್ದರಿಂದ ಅವನ ಸೇವೆ ಮಾಡುತ್ತಾ ನಾನು ಮಾಡುವಂತಾಯಿತು. ಇಷ್ಟು ಹೇಳ್ತಾ ಕೊನೆಗೆ ಕಮಲಾಕ್ಷ ಅಂತ ಅಂತ ಹೇಳಿಬಿಟ್ರು. ಕಮಲಾಕ್ಷ ಅಂತ ಯಾಕೆ ಹೇಳಿದ್ರು ಅಂತಂದರೆ, ದೇವರು ಕಮಲದಂತೆ ಕಣ್ಣುಳ್ಳವನು ಅಂತ ಹೇಳಿದ್ ಒಂದು ಅರ್ಥ ಸರಿ, ಆದರೆ ಎಲ್ಲರಲ್ಲಿದ್ದಾನೆ ಅಂತಂತಾರೆ. ಎಲ್ಲರಲ್ಲಿ ನಿಂತು ಸೇವೆಯನ್ನು ತಾನೇ ಮಾಡ್ತಾನೆ, ತಾನೇ ಸ್ವೀಕಾರ ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗಾದರೆ ಲೋ ಲೋಕದೃಷ್ಟಿಯಿಂದ ತಪ್ಪುಗಳು, ಸಮಸ್ಯೆಗಳು, ದೋಷಗಳು ಬರ್ಲಿಕ್ಕೆ ಅವಕಾಶಗಳುಂಟು ಅಂತ ಪ್ರಶ್ನೆ. ಅದಕ್ಕೆ ಅವ್ರು ಹೇಳ್ತಾರೆ ಕಮಲಾಕ್ಷ, ಅವನು ಕಮಲದಂತೆ ಕಣ್ಣುಳ್ಳವನು. ಕಮಲದಂತೆ ಕಣ್ಣುಳ್ಳವನು ಅಂತೂ ಒಂದರ್ಥ, ಆದರೆ ಅದು ಏನು ಹೇಳ್ತಾ ಇದೆ ಅಂದರೆ ದೋಷರಹಿತ ಅಂತ. ಕಮಲ ಕೆಸರಿನ ಒಳಗೆ ಇರ್ತದೆ, ಆದರೆ ಆ ಕೆಸರನ್ನು ಅಂಟಿಸಿಕೊಳ್ಳುವುದಿಲ್ಲ ಕಮಲದ ಮೇಲ್ಭಾಗ. ಕಣ್ಣಿನ ಒಳಗೆ ಯಾವ ದೋಷವೂ ಇಲ್ಲ ಅಂತ ನಮಗೆ ಗೊತ್ತು. ಎಲ್ಲ ಇಂದ್ರಿಯಗಳಲ್ಲೂ ದೋಷಗಳಿಗೆ ಅವಕಾಶಗಳುಂಟು, ಹೊಲಸಿಗೆ ಅವಕಾಶ ಇದೆ, ಕಣ್ಣಿನಲ್ಲಿ ಮಾತ್ರ ದೋಷ ಇರುವುದಿಲ್ಲ. ಹೀಗಾಗಿ ಅಕ್ಷ ತನ್ನ ಒಳಗೆ ಶುದ್ಧ, ಕಮಲ ತನ್ನ ಹೊರಗೆ ಶುದ್ಧ. ಒಳಗೂ ಹೊರಗೂ ಶುದ್ಧನಾದವನು ಭಗವಂತ. ಅಂದರೆ ಪ್ರಪಂಚದ ಒಳಗೆ ಅವನಿದ್ದರು, ಅವನ ಒಳಗೆ ಪ್ರಪಂಚವಿದ್ದರೂ ಅವನಿಗೆ ಯಾವುದೇ ವಿಕಾರಗಳಿಲ್ಲ. ಇಂಥ ಅದ್ಭುತ ದೇವರು ಶಾಶ್ವತನ ಕರುಣಿಯಾದವನು ಅಂತಂತ ಹೇಳ್ತಾರೆ. ಪ್ರಣವ ಕಾರಣ ಕಾರ್ಯ ಪ್ರತಿಪಾದ್ಯನು ಪರಾತ್ಪರ ಚೇತನ ಚೇತನ ವಿಲಕ್ಷಣನಂತ ಸತ್ಕಲ್ಯಾಣ ಗುಣಪೂರ್ಣ ಅನುಪಮ ಅನುಪಾಸಿತ ಗುಣೋದಧಿ ಗುಣೋದಧಿಯ ಅನಗಜ ಅನಘ ಅನಘನು ಅಜಿತ ಅನಂತ ನಿಷ್ಕ್ರಿಯ ನಿಷ್ಕಿಂಚನ ಜನಪ್ರಿಯ ನಿರ್ವಿಕಾರ ನಿರಾಶ್ರಯ ವ್ಯಕ್ತ. ಪ್ರಣವ ಕಾರಣ ಕಾರ್ಯ ಪ್ರಣವ ಕಾರಣ ಕಾರ್ಯ ಪ್ರತಿಪಾದ್ಯನು, ಶಬ್ದ ಒಂದೇ ಅದು. ಪ್ರಣವ ಕಾರಣ ಕಾರ್ಯ ಪ್ರತಿಪಾದ್ಯನು ಪರಾತ್ಪರ ಚೇತನಾಚೇತನ ವಿಲಕ್ಷಣ ಅನಂತ ಅನಂತ ಸತ್ಕಲ್ಯಾಣ ಗುಣಪೂರ್ಣ ಅನುಪಮ ಅನುಪಾಸಿತ ಗುಣೋದಧಿ ಗುಣೋಧರಿಯ ಅನಘ ಅಜಿತ ಅನಂತ ನಿಷ್ಕ್ರಿಯ ನಿಷ್ಕಿಂಚನ ಜನಪ್ರಿಯ ನಿರ್ವಿಕಾರ ನಿರಾಶ್ರಯ ಅವ್ಯಕ್ತ. ಈ ಪದ್ಯದಲ್ಲಿ ಕನ್ನಡದ ಪದಗಳಿಲ್ಲ, ಪೂರ್ಣ ಸಂಸ್ಕೃತಮಯವಾದದ್ದೇ. ಇಂಥದ್ದೆಷ್ಟೋ ಪದ್ಯಗಳಿವೆ ಅವರಲ್ಲಿ, ಜಗನ್ನಾಥದಾಸರಲ್ಲಿ. ಏನು ಹೇಳ್ತಿದ್ದಾರೆ? ಎಲ್ಲ ಕಡೆ ಇದ್ದಾನೆ ದೇವರು ಅಂತ. ಎಲ್ಲ ಕಡೆ ಇದ್ದಾನೆಂದಾಗ ವಸ್ತು, ಕಾಲ, ಇಂದ್ರಿಯ, ದೇಹ ಇಷ್ಟೇ ಅರ್ಥ ಆಗುವುದಿಲ್ಲ. ಎಲ್ಲದರ ಒಳಗುಂತ ಅತ್ಯಂತ ಶುದ್ಧವಾದಂತಹ ವೇದಗಳ ಒಳಗೂ ಅವನಿದ್ದಾನೆ, ವೇದಾಕ್ಷರದ ಒಳಗೆ ಇದ್ದಾನೆ, ಆ ವೇದ ಧ್ವನಿಯಲ್ಲಿದ್ದಾನೆ.
ಅದನ್ನು ತಿಳಿಸಿಕೊಡ್ಬೇಕಾಗಿದೆ. ಪ್ರಣವ ಕಾರಣ ಕಾರ್ಯ ಪ್ರತಿಪಾದ್ಯನು. ಪ್ರಣವ ಅಂದರೆ ಓಂಕಾರ. ಈ ಪ್ರಣವಕ್ಕೆ, ಪ್ರಣವದಲ್ಲಿ ಎಂಟು ಅಕ್ಷರಗಳಿವೆ. ಆ ಪ್ರಣವ ಹೊರಬರುವುದಕ್ಕೆ ಕಾರಣವಾದದ್ದು ಯಾವುದು ಅಂದರೆ ಅಕಾರ. ಪ್ರಣವ ಕಾರಣ ಕಾರ್ಯ ಪ್ರತಿಪಾದ್ಯನು. ದೇವರು ಯಾವುದರಿಂದ ಪ್ರತಿಪಾದ್ಯ ಅಂದರೆ, ಪ್ರಣವ ಅಂದರೆ ಓಂಕಾರ. ಓಂಕಾರ ಹೊರಹೊಮ್ಮುವುದಕ್ಕೆ ಕಾರಣವಾದಂಥ ಪ್ರಣವಕ್ಕೂ ಪ್ರಣವದ ಕಾರಣಕ್ಕೂ ಅವನು ಬೇಕಾಗಿದ್ದಾನೆ, ಆ ಕಾರಣದಿಂದ ಪ್ರತಿಪಾದ್ಯನಾಗಿದ್ದಾನೆ. ಇನ್ನೊಂದು ಪ್ರಣವದಿಂದ ಹೊರಹೊಮ್ಮುವಂತಹದ್ದು ಕಾರ್ಯ, ಅದರಲ್ಲೂ ಪ್ರತಿಪಾದ್ಯನಾಗಿದ್ದಾನೆ. ಏನು ಹಾಗಂದ್ರೆ, ಪ್ರಣವದಲ್ಲಿ ಎಂಟು ಅಕ್ಷರ ಉಂಟು ಅಂತ ಹೇಳ್ತೇವೆ. ಅಕಾರ, ಉಕಾರ, ಮ ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಅಂತ. ಅಲ್ಲಿ ಮೊದಲನೇದು ಅಕಾರ. ಈ ಅಕಾರ ಎನ್ನುವಂತಹದ್ದು ಇಡೀ ಓಂಕಾರದ ವಿಸ್ತೃತಿಗೆ ಕಾರಣವಾಗ್ತದೆ ಅಂತ ಹೇಳ್ತಾರೆ. ಅಂದರೆ ಅಧಿಕ, ಉತ್ತಮ ಅಂತ ಅರ್ಥ. ಹಾಗಾಗಿ ಆ ಅಂತಂದ್ರೆ ಸರ್ವೋತ್ತಮ ಅಂತ ಅರ್ಥ. ಇಂಥ ಸರ್ವೋತ್ತಮನಾದ ದೇವರನ್ನ ಪ್ರತಿಪಾದನೆ ಮಾಡುವಂತಹದ್ದು ಪ್ರಣವಕ್ಕೆ ಕಾರಣವಾದಂಥ ಅಕಾರ. ಇನ್ನು ಪ್ರಣವದ ಕಾರ್ಯ ಯಾವುದು ಅಂತಂದ್ರೆ, ಈ ಅಕಾರ, ಉಕಾರ, ಮಕಾರ, ನಾದಬಿಂದು, ಘೋಷ, ಶಾಂತ, ಅತಿಶಾಂತ ಅಂತ ಹೊರಹೊಮ್ಮಿದ ಮೇಲೆ ಅಲ್ಲಿ ಐವತ್ತೊಂದು ಅಕ್ಷರಗಳ ಅಭಿವ್ಯಕ್ತಿ ಆಗ್ತದೆ. ಐವತ್ತೊಂದು ವರ್ಣಗಳು, ಅದರಲ್ಲಿ ಭಗವಂತ ಪ್ರತಿಪಾದ್ಯನಾಗಿದ್ದಾನೆ. ಅತ್ಯಂತ ಶ್ರೇಷ್ಠನಾದ ರಮಾಬ್ರಹ್ಮಾದಿಗಳಿಗಿಂತ ಉತ್ತಮನಾಗಿ, ಚೇತನಾಚೇತನಗಳಿಗಿಂತ ವಿಲಕ್ಷಣನಾದಂಥವನು, ಅನಂತನಾದವನು, ನಿರ್ದುಷ್ಟನಾದವನು, ಸತ್ಕಲ್ಯಾಣ ಗುಣಪೂರ್ಣನಾದಂಥವನು, ಅನುಪಮನಾದವನು, ನಮ್ಮ ಉಪಾಸನೆಗೆ ನಿಲುಕದೇ ಇರುವಂತಹ ಅನಂತ ಗುಣಗಳಿಗೆ ಸಮುದ್ರದಂತೆ ಇರತಕ್ಕಂಥವನು, ಅನಘ ದೋಷ ಪಾಪರಹಿತನಾದವನು, ಅಜಿತ ಅನಂತರೂಪನಾದಂಥವನು, ನಿಷ್ಕಿಂಚನ ಜನಪ್ರಿಯ. ನಿಷ್ಕಿಂಚನ ಜನಪ್ರಿಯ ಅಂತಂದ್ರೆ, ನಿಷ್ಕಿಂಚನರು ಅಂತಂದ್ರೆ ಯಾರನ್ನು ಕರೀತಾರೆ? ಯಾರಲ್ಲಿ ಧನ ಸಂಪತ್ತಿಲ್ಲ ಅವರನ್ನು ನಿಷ್ಕಿಂಚನರು ಅಂತ ಕರೀತಾರೆ. ಅಂತ ನಿಷ್ಕಿಂಚನ ಜನರಾದಂತಹ ಭಕ್ತರಿಗೆ ಪ್ರಿಯನಾದವನು ಭಗವಂತ. ಅಂದರೆ ಲೌಕಿಕವಾದ ಸಂಪತ್ತು ಯಾರಲ್ಲಿರುವುದಿಲ್ಲ ಅಂಥವರನ್ನು ನಿಷ್ಕಿಂಚನ ಜನರು ಅಂತ ಕರೀತಾರೆ. ಲೌಕಿಕ ಸಂಪತ್ತನ್ನು ಅಪೇಕ್ಷಿಸದೆ ಕೇವಲ ಭಗವಂತನನ್ನೇ ಆರಾಧಿಸುವ ಜನರನ್ನ ನಿಷ್ಕಿಂಚನ ಜನರು ಅಂತ ಕರೀತಾರೆ. ಏನಕ್ಕೇನ ಪ್ರಕಾರಿಣ ಸಂಪತ್ತು ಅವರಿಗೆ ಬೇಕಾಗಿರುವುದಿಲ್ಲ ಅಂತ ನಿಷ್ಕಿಂಚನ ಜನರು. ಅಂಥವರಿಗೆ ಪ್ರಿಯನಾದಂಥವನು ಭಗವಂತ. ಅಂತಹ ದೇವರು ನಿರ್ವಿಕಾರನಾಗಿದ್ದಾನೆ, ಯಾವುದೇ ಪ್ರಾಕೃತ ವಿಕಾರಕ್ಕೊಳಗಾಗುವುದಿಲ್ಲ. ನಿರಾಶ್ರಯನಾದವನು, ಅವನು ಯಾರನ್ನೂ ಆಶ್ರಯಿಸದೇ ಇದ್ದಾನೆ, ಅವ್ಯಕ್ತನಾದವನು, ಅವ್ಯಕ್ತ ಸ್ವರೂಪನಾಗಿದ್ದಾನೆ ದೇವರು ಅಂತ ಹೇಳ್ತಾರೆ. ಹೀಗೆ ದೇವರ ರೂಪಗಳನ್ನು ಎಲ್ಲ ಕಡೆ ಇರುವಂತ ಚಿಂತನೆ ಮಾಡಿ ಅವನ ಮಹಿಮೆಯನ್ನು ಹೇಳ್ತಾರೆ, ಅವನ ವ್ಯಕ್ತಿತ್ವವನ್ನು ಹೇಳ್ತಾರೆ.
ಗೋಪ ಭೀಮ ಭವಾಂಧಕಾರಕ್ಕೆ ದೀಪವಟ್ಟಿಗೆ ಸಕಲ ಸುಖ ಸದ ನೋಪರಿಗ್ರಹವೆನಿಪು ಅನುತಿಪ್ಪುದು ಹರಿಕಥಾಮೃತವು. ಗೋಪತಿ ಜಗನ್ನಾಥ ವಿಠಲ ಸಮೀಪದಲ್ಲಿ ನೆಲೆಸಿದ್ದು ಭಕ್ತರ ನಾಪವರ್ಗರ ಭಕ್ತರನ್ನು ಅಪವರ್ಗರ ಮಾಡುವನು ಭವದುಃಖ ಭಯದಿಂದ. ಗೋಪ ಭೀಮ ಭವಾಂಧಕಾರಕ್ಕೆ ದೀಪವು ದೀಪವಟ್ಟಿಗೆ ಸಕಲ ಸುಖ ಸದನೋ ಸದನೋಪರಿಗ್ರಹವೆನಿಸಿಪ್ಪುದು ಹರಿಕಥಾಮೃತವು. ಗೋಪತಿ ಜಗನ್ನಾಥ ವಿಠಲ ಸಮೀಪದಲ್ಲಿ ನೆಲೆಸಿದ್ದು ಭಕ್ತರನ್ನು ಅಪವರ್ಗರ ಮಾಡುವನು ಭವ ದುಃಖ ಭಯದಿಂದ. ದೇವರ ಸ್ವಭಾವ ಏನು? ದೇವರು ಯಾರು? ಗೋಪತಿ. ಗೋ ಅಂದರೆ ಹಸುಗಳು, ಗೋ ಅಂದರೆ ಶಾಸ್ತ್ರ, ಗೋ ಅಂದರೆ ನೀರು, ಅನೇಕ ಮುಖದ ಅರ್ಥ ಇದೆ. ಪ್ರಧಾನವಾಗಿ ನಾವು ಚಿಂತನೆ ಮಾಡಬೇಕಾದ ಗೋ ಅಂದರೆ ಭೂಮಿ. ಗೋಪ್ ಗೋಪತಿ ಅಂದರೆ ಭೂಪತಿ ಅಂತ ಅರ್ಥ, ಇಡೀ ಭೂಮಂಡಲಕ್ಕೆ ಅಧಿಪತಿ ಆದವನು ಅಂತ ಅರ್ಥ. ಅಂತಹ ದೇವರು ಭೀಮಭವಾಂಧಕಾರಕ್ಕೆ, ಭೀಮ ಅಂದರೆ ಭಯಂಕರವಾದದ್ದು, ಭಯಂಕರವಾದಂಥ ಭವಾಂಧಕಾರಕ್ಕೆ, ಸಂಸಾರ ಎಂಬಂಥ ಅಂಧಕಾರಕ್ಕೆ, ಸಂಸಾರದ ಅಂಧಕಾರಕ್ಕೆ ಆಶ್ರಯವನ್ನು ಕೊಡತಕ್ಕಂಥ ದೀಪಸ್ತಂಭವಾಗಿದ್ದಾನೆ. ದೀಪವಟ್ಟಿಗೆ ಯಾರಿಗೆ ಸಂಸಾರದ ಬಂಧನದ ವೇದನೆ ಹಿಂಸೆ ಆಗಿದೆಯೋ ಅಂಥವರಿಗೆ ಮಾರ್ಗದರ್ಶಕನಾಗಿರ್ತಾನೆ ದೇವರು. ಸಾಲದ ಸಾಲದಕ್ಕೆ ಸಕಲ ಸುಖ ಸದನೋಪರಿಗ್ರಹವೆನೆದಿಪ್ಪುದು ಹರಿಕಥಾಮೃತವು. ದೇವರ ಸ್ವಭಾವ ಅಜ್ಞಾನ ದೋಷ ಇತ್ಯಾದಿಗಳಿಂದ ಕೂಡಿದಂತಹ ಅದರ ಪರಿಣಾಮವಾದಂತಹ ಸಂಸಾರ ಬಂಧನಕ್ಕೆ, ಸಂಸಾರ ಅಂಧಕಾರಕ್ಕೆ ದೀಪನಾದವನು ಅಂತ, ದೀಪಸ್ತಂಭದಂತೆ ಇದ್ದಾನೆ. ಸಾಲದ್ದಕ್ಕೆ ಅವನು ಹೇಗಿದ್ದಾನೆ ಅಂತ ಪರಿಚಯ ಮಾಡಿಕೊಡುವಂತಹದ್ದು ಯಾವುದು ಅಂದರೆ ಈ ಹರಿಕಥಾಮೃತ ಸಾರ. ಈ ಹರಿಕಥಾಮೃತ ಸಾರ ಎಂಥದ್ದಾಗಿದೆ ಅಂತಂದರೆ ಸದನೋಪರಿಗ್ರಹವೇನೆಂತಿಪ್ಪುದು ಹರಿಕಥಾಮೃತವು. ದೇವರನ್ನು ತಿಳಿಯುವುದಕ್ಕೆ ಅತ್ಯುತ್ತಮ ಸಾಧನ ಹರಿಕಥಾಮೃತ ಸಾರ. ಅದು ಹೇಗಿದೆ ಅಂದರೆ ಉಪ್ಪರಿಗೆ ಅಂತ ಏನಿಂತೆ. ಉಪ್ಪರಿಗೆ ಅಂತಂದ್ರೆ ಏನು ಅರ್ಥ? ಉಪ್ಪರಿಗೆ ಅಂತಂದ್ರೆ ಎಲ್ಲ ಸಂಪತ್ತನ್ನು ಕೂಡಿಡುವಂತಹ ಸ್ಥಳ, ನಿಧಿಯನ್ನು ಕಾಪಾಡುವಂತಹ ಸ್ಥಳ. ಅಂಥ ನಿಧಿಯನ್ನು ಕಾಪಾಡುವ ಸ್ಥಳದಲ್ಲಿ ಹರಿಕಥಾಮೃತ ಸಾರ ಉಂಟು ಅಂದ್ರೆ ಅರ್ಥ ಏನು? ಹರಿಕಥಾಮೃತ ಸಾರದ ಸ್ಥಾನ ಅದು ಅಂತಂದ್ರೆ ಅದನ್ನು ಎಲ್ಲರೂ ಮುಟ್ಲಿಕ್ಕಾಗೋದಿಲ್ಲ, ತೆಗೊಳ್ಳಿಕ್ಕಾಗೋದಿಲ್ಲ. ಸುರಕ್ಷವಾದದ್ದು, ಸುರಕ್ಷಿತವಾಗಿರುವಂತಹದ್ದು. ಇಂತಹ ಹರಿಕಥಾಮೃತ ಸಾರ ಅದು ಎಲ್ಲರಿಗೂ ಬೇಕಾಗಿರುವಂತಹದ್ದು, ಉತ್ತಮವಾದ ಉಪ್ಪರಿಗೆಂತೆ ಭೂಷಣವಾದಂತಹದ್ದು. ಅಂತಹ ಹರಿಕಥಾಮೃತ ಸಾರ ನಮಗೆ ಸಿಗ್ಲಿಕ್ಕೋಸ್ಕರವಾಗಿ ಭಗವಂತ ನಮ್ಮ ಒಳಗೆ ಇರ್ತಾನೆ. ಗೋಪತಿ ಜಗನ್ನಾಥ ವಿಠಲ ಸಮೀಪದಲ್ಲಿ ನೆಲೆಸಿದ್ದು ಭಕ್ತರ, ಭಕ್ತರ ಸಮೀಪದಲ್ಲಿ ಅಂದ್ರೆ ಅಂತರ್ಯಾಮಿಯಾಗಿದ್ದುಕೊಂಡು ಜನರನ್ನ, ಭಕ್ತರನ್ನ ಅಪವರ್ಗರ ಮಾಡ್ಪ, ಅಪವರ್ಗರ ಮಾಡುವ. ಅಪರ ಅಪವರ್ಗರ ಅಂತಂತಂದ್ರೆ, ಅಪವರ್ಗರ ಶಬ್ದಕ್ಕರ್ಥ ಏನು ಅಂತಂದ್ರೆ, ಯಾವುದರಿಂದ ನಮಗೆ ಸಂಸಾರ ಭಯ ಇಲ್ಲ ಅದನ್ನು ಅಪವರ್ಗ ಅಂತ ಕರೀತಾರೆ. ಮೋಕ್ಷ ಅಂತ ಅರ್ಥ. ಮೋಕ್ಷಕ್ಕೆ ಬಂದವರು, ಮೋಕ್ಷಕ್ಕೆ ಅರ್ಹರಾದವರು ಮತ್ತೆ ದುಃಖವನ್ನು ಪಡುವುದಿಲ್ಲ. ಹೀಗಾಗಿ ದೇವರೆಂಥವನು ಅಂದರೆ ಅಪವರ್ಗರ ಮಾಡುವನು. ತನ್ನನ್ನು ನಂಬಿದಂಥ ಭಕ್ತರನ್ನ ಅಪವರ್ಗರ ಅಂದ್ರೆ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ ಅರ್ಥ. ಈ ರೀತಿ ಮಾಡ್ತಾನಂತೆ, ಭಕ್ತರ ಅಪವರ್ಗರ ಮಾಡುವನು. ಅಪವರ್ಗ ಅಂತಂದ್ರೆ ಒಬ್ಬ ಸಂಸ್ಕೃತ ವಿದ್ವಾಂಸರು ಹೇಳಿದಂಥ ಮಾತು. ಅಪವರ್ಗ ಅಂದ್ರೇನು? ಮೋಕ್ಷ ಅಂತ ಯಾಕೆ ಕರೀತಾರೆ ಅಂದ್ರೆ ಚೆನ್ನಾಗಿ ಹೇಳಿದ್ರು ಅದನ್ನ. ಎಲ್ಲಿ ಪವರ್ಗದ ಬಾಧೆ ಫಲ ಇರುವುದಿಲ್ಲ ಅದನ್ನು ಅಪವರ್ಗ ಅಂತ ಕರಿಬೇಕು ಅಂತ. ಅಂದ್ರೆ ಅರ್ಥ ಏನು? ಪಾಪ ಇಲ್ಲ, ಫಲ ಅಂದ್ರೆ ಕರ್ಮಫಲ ಇಲ್ಲ, ಬಂಧನ ಇಲ್ಲ, ಭಯ ಇಲ್ಲ, ಮರಣ ಇಲ್ಲ. ಪ ಪ ಬ ಭ ಮ ಇದು ಪವರ್ಗ ಅಂತ ಹೇಳ್ತಿದ್ರು. ಅದು ರೋಚಕವಾಗಿ ಒಟ್ಟು ಪವರ್ಗದ ಪರಿಣಾಮ ಇಲ್ಲಿರ್ತಕ್ಕಂಥ ಮೋಕ್ಷವನ್ನ ಭಗವಂತ ಕೊಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಭವ ದುಃಖ ಭಯದಿಂದ, ಈ ಸಂಸಾರದ ಭಯ, ಸಂಸಾರದಿಂದ ಆಗುವಂತಹ ದುಃಖ ಅದನ್ನು ಪರಿಹಾರ ಮಾಡ್ತಾನಂತೆ. ಇಂಥ ದೇವರು ಎಲ್ಲ ಕಡೆ ಇದ್ದಾನೆ, ಅವನನ್ನು ನೆನೆಸಬೇಕು, ಚಿಂತನೆ ಮಾಡಬೇಕು ಅಂತ ಶ್ರೀ ಜಗನ್ನಾಥದಾಸರು ಈ ಬಿಂಬೋಪಾಸನ ಸಂಧಿಯ ಮೂಲಕ ತಿಳಿಸಿಕೊಡ್ತಾರೆ. ಇದರ ಅಭಿಪ್ರಾಯ ಇಷ್ಟೇ, ಎಲ್ಲ ಕಡೆಯಲ್ಲಿ ಭಗವಂತನಿದ್ದಾನೆ, ಅವನನ್ನು ನಾವು ನೋಡಬೇಕು, ನೋಡುವುದಕ್ಕಾಗಿ ಚಿಂತನೆಯನ್ನು ಮಾಡಬೇಕು, ಪ್ರಯತ್ನಿಸಬೇಕು. ಅದರಿಂದ ಎಲ್ಲ ಕಡೆ ಇರುವ ಭಗವಂತನ ಧ್ಯಾನ ತಿಳುವಳಿಕೆ ಬಂದು ಬಿಟ್ಟರೆ ನಮ್ಮ ಮನಸ್ಸು ಶುದ್ಧವಾಗ್ತದೆ, ಮಾಡುವ ತಪ್ಪುಗಳು ಪರಿಹೃತವಾಗ್ತವೆ. ಆದ್ದರಿಂದ ಶ್ರೀ ಜಗನ್ನಾಥದಾಸರ ಈ ಹರಿಕಥಾಮೃತ ಸಾರದ ಚಿಂತನೆಯ ಅನುಸಂಧಾನ, ಅದರ ಪ್ರವೃತ್ತಿ ನಮ್ಮಲ್ಲಿ ನಿರಂತರವಾಗಿ ಬರಲಿ ಅನ್ನೋ ಪ್ರಾರ್ಥನೆಯನ್ನು ಮಾಡ್ತಾ ಈ ಹರಿಕಥಾಮೃತಸಾರ ಚಿಂತನೆಯ ಯಜ್ಞವನ್ನು ನಮ್ಮ ಶ್ರೀ ಜಗನ್ನಾಥದಾಸರ ಅಂತರ್ಗತನಾದ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರ ಅಂತರ್ಗತರಾದ ನನ್ನ ಗುರುಗಳ ಅಂತರ್ಗತನಾದಂಥ ಮಧ್ವಾಂತರ್ಗತನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಿನ್ನವ ನಿನ್ನವ ಶ್ರೀನಿವಾಸ ನಾನಂದ್ಯವನರಿಯೇನೋ ಶ್ರೀನಿವಾಸ, ಅಯ ಮನ್ನಿಸೋ ತಾಯಿ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶ.